ನಿನ್ನೆ ಅಣ್ಣ, ನೆನ್ನೆ ಇದ್ದೆ.
ಹತ್ತು ರೂಪಾಯಿ ಕೊಟ್ಬಿಟ್ಟು, ಹತ್ತು ರೂಪಾಯಿ ಕೊಟ್ಬಿಟ್ಟು ಆ ಪ್ರೈಸ್ ಗೊತ್ತಾ ಯಾರು ಹಿಡ್ಕೊಂಡಿದ್ದು.
ಆಚರಣೆಯ ಪ್ರಯುಕ್ತವಾಗಿ ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ಹಾಗೂ ನಮ್ಮ ಜಿಲ್ಲಾ ಕಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ವಿಶ್ವ ಏಡ್ಸ್ ದಿನಾಚರಣೆಯನ್ನು ಆಚರಣೆ ಮಾಡ್ತಾಯಿದ್ದೀವಿ. ಈಗ ಜಾಥಾ ಪ್ರಾರಂಭವಾಗಲಿದೆ. ಏಡ್ಸ್, ಎಚ್ ಐ ವಿ ಸೋಂಕು ಬರುವಂತಹದ್ದು ಮತ್ತು ಏಡ್ಸ್ ಹಂತಕ್ಕೆ ತಲುಪುವಂತಹದ್ದು ಯಾವ ರೀತಿ ಬರುತ್ತೆ ಅನ್ನುವಂಥ ನಾಲ್ಕು ಹಂತಗಳು: ರಕ್ತದಿಂದ ಬರುವಂತಹದ್ದಾಗಿರ್ಬೋದು, ಚುಚ್ಚುಮದ್ದುಗಳಿಂದ ಬರುವಂತಹದ್ದು, ತಾಯಿಯಿಂದ ಮಗುವಿಗೆ ಬರುವಂತಹದ್ದು ಹಾಗೂ ಆ, ಅಸುರಕ್ಷಿತ ಲೈಂಗಿಕ ಸಂಪರ್ಕದಿಂದ ಬರುವಂಥ ಈ ಕಾರಣಗಳನ್ನ ಜನರಿಗೆ ಜಾಗೃತಿ ಮೂಡಿಸುವಂಥ ಕೆಲಸ ಆಗಬೇಕು. ನಾವು ನೋಡ್ತಾ ಇದ್ದೀವಿ, ಸಾವಿರದ ಒಂಬೈನೂರ ಎಂಬತ್ತಾರರಿಂದನೂ ನಿರಂತರವಾಗಿ ಏಡ್ಸ್ ವಿರುದ್ಧವಾಗಿ ಆ, ಸರ್ಕಾರ ಮತ್ತು ಆರೋಗ್ಯ ಇಲಾಖೆ ಅನೇಕ ಕಾರ್ಯಕ್ರಮಗಳನ್ನ ಬರ್ತಾ ಇದ್ರು ಕೂಡ ಏಡ್ಸ್ನಿಂದ ಬಾಧಿತರು ಹೆಚ್ಚು ಹೆಚ್ಚು ಆಗ್ತಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಎಚ್ ಐ ವಿ ಏಡ್ಸ್ಗೆ ಸೋಂಕಿತರಾಗುವಂತಹ ಪ್ರಕರಣಗಳು ಹೆಚ್ಚಾಗ್ತಿದೆ. ಆದ್ದರಿಂದ ನಾವೆಲ್ಲರೂ ಎಚ್ ಐ ವಿ ಬರುವಂಥ ವಿಧಾನಗಳ ಬಗ್ಗೆ ಅರಿವು, ಜಾಗೃತಿ ಮೂಡಿಸುವಂಥ ಕೆಲಸ ಆಗಬೇಕು. ಕುಟುಂಬ ಮತ್ತು ಆರೋಗ್ಯ ಇಲಾಖೆಯ ಜೊತೆಗೆ ಸಾರ್ವಜನಿಕರು ಪ್ರತಿಯೊಬ್ಬರು ತಮ್ಮದೇ ಆದ ಜವಾಬ್ದಾರಿನ ನಿಭಾಯಿಸಿಕೊಂಡು ಆ, ಎಲ್ಲರಿಗೂ ಜಾಗೃತಿ, ಹೊಸದಾಗಿ ಯಾರು ಸೋಂಕಿತರು ಬರ್ದಿರೋ ರೀತಿ ನಾವು ಜಾಗೃತರಾಗಬೇಕು. ಜೊತೆಗೆ ಯಾರು ಸೋಂಕಿತರಾಗಿದ್ದಾರೆ ಪ್ರತಿಯೊಬ್ಬರು, ಆ ಗುಣಲಕ್ಷಣಗಳಿರುವಂಥವರು ಪ್ರತಿಯೊಬ್ಬರು ಪರೀಕ್ಷೆ ಮಾಡಿಸಿಕೊಳ್ಳುವ ಮುಖಾಂತರ ಆ, ಯಾರಿಗೆ ಸೋಂಕಿತರಾಗಿದ್ದಾರೆ ಅವ್ರಿಗೆ ಚಿಕಿತ್ಸೆನ ಸರ್ಕಾರದಿಂದ ಉಚಿತವಾಗಿ ಕೊಡುವಂಥ ಚಿಕಿತ್ಸೆನ ಸೌಲಭ್ಯನ ಪಡೆದುಕೊಳ್ಬೇಕು. ಮುಂದಿನ ದಿನಗಳಲ್ಲಿ ಯಾರು ಎಚ್ ಐ ವಿಗೆ ಸೋಂಕಿತರಾಗದೇ ರೀತಿ ಅಥವಾ ಸೋಂಕಿತರ ಎಲ್ಲರೂ ಚಿಕಿತ್ಸೆನ ಪಡೆಯೋ ರೀತಿ, ಆ, ಮತ್ತೆ ಸೋಂಕಿತರಿಗೆ ಸಾರ್ವಜನಿಕರು ನಾವೆಲ್ಲರೂ ಆತ್ಮಸ್ಥೈರ್ಯನ ಕೊಡುವ ಮುಖಾಂತರ ಅವರ ಜೀವಿತಾವಧಿನ ಚಿಕಿತ್ಸೆಯ ಜೊತೆಗೆ ನಾವು ಆತ್ಮಸ್ಥೈರ್ಯನ ತುಂಬಿ ಅವರ ಜೀವಿತಾವಧಿನ ಹೆಚ್ಚು ಮಾಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳೋಣ. ಈ ವರ್ಷದ ಘೋಷವಾಕ್ಯ ನನ್ನ ಹಕ್ಕು ನನ್ನ ಆರೋಗ್ಯ ಅನ್ನುವ ರೀತಿಯಲ್ಲಿ ಎಲ್ಲರೂ ನಾವೆಲ್ಲರೂ ಬಾಧಿತರು ಏನು ಎಚ್ ಐ ವಿನ ತಡೆಯುವ ನಿಟ್ಟಿನಲ್ಲಿ ಮತ್ತು ಸೋಂಕಿತರನ್ನ ಹೆಚ್ಚಿನ ಕಾಲ ದೀರ್ಘಾವಧಿಯಲ್ಲಿ ಉಳಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಬಾಧಿತರಾಗೋಣ. ಆರೋಗ್ಯ ಇಲಾಖೆಯ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಸೇರಿ ಆ, ಸಾಮೂಹಿಕ ಜವಾಬ್ದಾರಿಯನ್ನು ಇಟ್ಕೊಂಡು ಉತ್ತಮವಾದ ಕಾರ್ಯಕ್ರಮಗಳನ್ನ ಜನರಿಗೆ ತಲುಪಿಸುವಂಥ ಕೆಲಸ ಮಾಡೋಣ.
ಈ ದಿನ ಜಾಥಾ ಇಟ್ಕೊಂಡಿರೋದ್ರಿಂದ ಈ ಕಾರ್ಯಕ್ರಮ ಏನು ಹೇಳಬೇಕು ಅಂತ ಹೇಳಿದ್ರೆ, ಹಕ್ಕುಗಳನ್ನು ಪಡೆಯಲು ಸರಿಯಾದ ಮಾರ್ಗ ಅನುಸರಿಸೋಣ. ನನ್ನ ಆರೋಗ್ಯ ನನ್ನ ಹಕ್ಕು ಅಂತ ಹೇಳೋ ಘೋಷವಾಕ್ಯದಲ್ಲಿ ಈ ದಿನ ನನ್ನ ಆರೋಗ್ಯ ನನ್ನ ಹಕ್ಕು ಅಂತ ಹೇಳ್ತಾ, ಈ ವಿಶ್ವದಲ್ಲೇ ಇದಕ್ಕೆ ಈ ಮಹಾಮಾರಿಗೆ ಔಷಧಿ ಕಂಡುಹಿಡಿದಿದ್ದಾರೆ. ಅಂದರೆ ಆ ವ್ಯಕ್ತಿ ದೀರ್ಘಕಾಲ ಬದುಕೋಕೆ ಕಂಡುಹಿಡಿದಿದ್ದಾರೆ, ಪೂರ್ಣ ಗುಣಮಟ್ಟದ ಇನ್ನೂ ಕಂಡುಹಿಡಿದಿಲ್ಲ ನಮ್ಮ ವಿಜ್ಞಾನಿಗಳು. ಅದು ಅತಿ ಬೇಗ ಕಂಡುಹಿಡಲಿ ಅಂತ ಅವರಿಗೆ ಒಂದು ನಾವು ಕೇಳ್ಕೊಂತ ಒಂದು ಆಶಿಸುತ್ತಾ, ಈ ವಿಶ್ವ ಏಡ್ಸ್ ದಿನಾಚರಣೆ ಅಂಗವಾಗಿ ಸೇರಿರುವ ಎಲ್ಲ ನನ್ನ ಆ, ಆರೋಗ್ಯ ಇಲಾಖೆಯ ಅಧಿಕಾರಿ ವರ್ಗದವರಿಗೂ ಮತ್ತು ನನ್ನ ನಗರಸಭೆಯ ಉಪಾಧ್ಯಕ್ಷರು ನಮಸ್ಕರಿಸುತ್ತಾ, ಈ ವಿಶ್ವ ಏಡ್ಸ್ ದಿನಾಚರಣೆ ಅಂಗವಾಗಿ ಗಣನೀಯವಾಗಿ ಇವಾಗ ಕಮ್ಮಿ ಆಗ್ತಿದೆ ಅಂತ ಅಂಕಿಅಂಶಗಳಲ್ಲಿ ಗೊತ್ತಾದ್ರಿಂದ ಇದು ಪೂರ್ಣ ಪ್ರಮಾಣವಾಗಿ ಸೊನ್ನೆಗೆ ಬರಬೇಕು ಅಂತ ಹೇಳ್ತಾ ನಾನು ಆಶಿಸುತ್ತಾ, ಈ ಆರೋಗ್ಯವನ್ನು ಇನ್ನೂ ಯಶಸ್ವಿಯಾಗಲಿ ಅಂತ ಹೇಳ್ತಾ ಕೇಳ್ಕೊಳ್ಳೋಣ.
ಯೂಶಲಿ ನಾವು ಡಿಸೆಂಬರ್ ಒಂದು ವಿಶ್ವ ಏಡ್ಸ್ ದಿನಾಚರಣೆ ಆಚರಿಸೋದು. ಭಾನುವಾರ ಇದ್ದಿದ್ದರಿಂದ ಇವತ್ತಿಗೆ ಅದನ್ನು ಇಟ್ಕೊಂಡಿದ್ದೀವಿ. ಈ ವಿಶ್ವ ದಿನ ಏಡ್ಸ್ ದಿನದ ಇದರಲ್ಲಿ "Take the right path, my health my right" ಅಂತ ಒಂದು ಇದು, ಹಕ್ಕುಗಳನ್ನು ಪಡೆಯಲು ಸರಿಯಾದ ಮಾರ್ಗ ಅನುಸರಿಸೋಣ ಅನ್ನೋ ಒಂದು ಇದರಲ್ಲಿ ನಾವು ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ಜಾಥಾ ಕಾರ್ಯಕ್ರಮ. ಆ ಜಾಥಾ ಕಾರ್ಯಕ್ರಮಕ್ಕೆ ಮಾನ್ಯ ನಗರಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರು ಇದ್ದಾರೆ. ಅವರು ಈಗ ಮಾತಾಡ್ತಾರೆ.